ಹಾಂ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಸ್ವಾಗತ ರೀ. ಓಕೆನಾ? ನೋಡಿ, ಈ ಒಂದು ಪೊಲೀಸ್ ಇಲಾಖೆಯಲ್ಲಿ ಬೃಹತ್ ನೇಮಕಾತಿ ಆಕತ್ತದ ರೀ. ಓಕೆನಾ? ಸುಮಾರು ಒಂದು ಎರಡು ಮೂರು ವರ್ಷಗಳಿಂದ ಯಾವುದೇ ನೇಮಕಾತಿಗಳು ಆಗಿದ್ದಿಲ್ಲ. ಸೊ ಈಗ ಒಂದು ಪೊಲೀಸ್ ಇಲಾಖೆಯಲ್ಲಿ ಒಂದು ಎರಡು ಸಾವಿರಕ್ಕಿಂತ ಹೆಚ್ಚು ಹುದ್ದೆಗಳೇನ ಸರ್ ಅಂತ ಕೇಳಿದ್ರೆ ನೇಮಕಾತಿ ಹಾಕತ್ತವ. ಸೊ ಇಷ್ಟು ದಿನ ಒಂದು ವರ್ಷದವರೆಗೂ ಒಳ ಮೀಸಲಾತಿ ಅದು ಇದು ಅಂತಿತ್ತು. ಸೊ ಇನ್ಮೇಲಿದ್ದ ನೇಮಕಾತಿ ಸ್ಟಾರ್ಟ್ ಆತವ್ರಿ. ಅದರ ಒಂದು ಮೊದಲ ಪ್ರಯತ್ನವಾಗಿ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ನೇಮಕ ಆಗ್ತದೆ. ಸೊ ಯಾವ್ಯಾವ ಸರ್ ಅಂತ ಕೇಳಿದ್ರೆ ಡಿ ಎಸ್ ಐ ಅಂದರೆ ಡಿಟೆಕ್ಟಿವ್ ಸಬ್ ಇನ್ಸ್ಪೆಕ್ಟ್ರು, ಮತ್ತು ಸಿ ಆರು ಡಿ ಆರು, ಮತ್ತು ಸಿವಿಲ್ ಪೊಲೀಸು, ಮತ್ತು ಕೆ ಎಸ್ ಆರ್ ಪಿ, ಮತ್ತು K S I S F ಎಲ್ಲವೂ ಸಹ ನೇಮಕ ಆಗ್ತಾವ ಅಂತಂದು ಕಿಶಿ ನಿನ್ನೆ ನಾಲ್ಕನೇ ತಾರೀಕಿಗೆ ಒಂದು ಲೆಟ್ರ್ ನೋಡಿಸ್ಯಾರ, ಹೌದಲ್ಲ? ಯಾರು? Detective general and inspector general of police. So ಹಾಗಾಗಿ ಒಟ್ಟ ಈ ಇದೇ ತಿಂಗಳು ಅಥವಾ ಅಕ್ಟೋಬರ್ ತಿಂಗಳದಾಗ ನೇಮಕಾತಿ ಆತವ್ರಿ. ಸೊ ನೀವೇನು ಮಾಡ್ಬೇಕು ಸರ್ ಅಂತ ಕೇಳಿದ್ರೆ ಸ್ಟಡಿ ಮಾಡಲೇಬೇಕು. ಇವತ್ತಿಂದ ಏನಂತ ಕೇಳಿದ್ರೆ ಇವತ್ತಿಂದ ಏನಾದರೂ ಸ್ಟಡಿ ಮಾಡಿದ್ರು ಕೂಡ ನೀವು ಅಪಾಯಿಂಟ್ ಆಗೇ ಆಗ್ತಾರೆ. ಸೊ ಅದಕ್ಕೋಸ್ಕರನೇ ಒಟ್ಟ ಓದೋದೇನಂತ ಸರ್ ಅಂತ ಕೇಳಿದ್ರೆ ಬಿಡೋಕೆ ಹೋಗ್ಬೇಡ್ರಿ, ಓಕೆನಾ? ಅದೇ ಲೆಟ್ರ್ ಹೊಡಿಸ್ಯಾರ ನೋಡ್ರಿ, ಅದೇ ಹೇಳ ನೋಡ್ರಿ ಅದ್ರೊಳಗೆ ಇಷ್ಟು ದಿನ ಒಳ ಮೀಸಲಾತಿ ಅಂತಂದು ಕಷಿ ಇರುವುದರಿಂದ ನೇಮಕಾತಿಗಳನ್ನು ಹೊರಡಿಸಿದ್ದಿಲ್ಲ. ಸೊ ಹಾಗಾಗಿ ಇನ್ಮೇಲಿದ್ದ ನೇಮಕಾತಿಯನ್ನು ಪ್ರಾರಂಭಿಸಿ ಅಂತಂದು ಕಷಿ ಜಿಲ್ಲಾವಾರು ಜಿಲ್ಲಾವಾರು ಘಟಕ ಇದಕ್ಕೆ ಸಂಬಂಧಪಟ್ಟಂಗೆ ಎಷ್ಟೆಷ್ಟು ಪೋಸ್ಟ್ಗಳು ಅದಾವ ಅಂತಂದು ಕಷಿ ಹಾಕ್ಯಾರ, ಓಕೆನಾ? ನೋಟಿಸನ್ನು ಹೊರಡಿಸಿದ್ದಾರೆ. ಇದ್ರಾಗ ಇಲ್ಲೇ ಐತೆ ನೋಡ್ಗ. ಇತ್ತೀಚೆಗೆ ನೋಡ್ರಿ, ಪರಿಷ್ಕೃತ ರೋಸ್ಟರ್ ಬಿಂದುಗಳನ್ನು ಗುರುತಿಸಿ, ಅಂದರೆ ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಂಗೆ ಒಳ ಮೀಸಲಾತಿತ್ತಲ್ಲ, ಅದಕ್ಕೆ ರೋಸ್ಟರ್ ಬಿಂದುಗಳನ್ನು ಗುರುತಿಸಿ ಆದೇಶವನ್ನು ನೀಡಿರ್ತಾರೆ. ಮತ್ತು ಅದಕ್ಕೋಸ್ಕರನೇ ಅದು ಪ್ರಮುಖವಾಗಿ ಸಂಖ್ಯಾಬಲ ಬದಲಾವಣೆ ಆಗಿರ್ತದೆ. ಅದಕ್ಕೆ ಸಂಬಂಧಪಟ್ಟಂಗೆ ಅಂದರೆ ಜಿಲ್ಲಾವಾರು ಹುದ್ದೆಗಳಿಗೆ ಸಂಬಂಧಪಟ್ಟಂಗೆ ಒಂದು ಕೆಲವೊಂದು ಬ ಬದಲಾವಣೆಗಳಾಗಿರ್ತದೆ. ಮತ್ತು ಕ್ರೀಡಾ ಇಲಾಖೆಗೆ ಸಂಬಂಧ ಕ್ರೀಡಾ ಘಟಕಗಳಿಗೆ ಮೀಸಲಾತಿಗೆ ಸಂಬಂಧಪಟ್ಟಂಗೆ ಕೆಲವೊಂದು ಮೀಸಲಾತಿ ಬದಲಾವಣೆ ಆಗಿರ್ತದೆ. ಸೊ ಅದಕ್ಕೋಸ್ಕರನೇ ಈ ಪರಿಷ್ಕೃತವನ್ನು ಇದು ಮಾಡಿ ಕೇಶದನ್ನು ಆದಷ್ಟು ಬೇಗ ನೇಮಕಾತಿಯನ್ನು ಪ್ರಾರಂಭಿಸಿ ಅಂತಂದು ಕಷಿ ಹೇಳಿರೋದಿಲ್ಲ. ಸೊ ಹಾಗಾಗಿ ನೀವು ನೋಡ್ಕೆರೆ ನೋಡಿ, ಪ್ರಮುಖವಾಗಿ ಎಷ್ಟು ಪೋಸ್ಟ್ ಅದಾವ ಸರ್ ಅಂತ ಕೇಳಿದ್ರೆ ಸುಮಾರು ಒಂದು ಎರಡು ಸಾವಿರಕ್ಕಿಂತ ಎಷ್ಟು ಪೋಸ್ಟ್ಗಳದಾವೆ ಒಂದು ಪೊಲೀಸ್ ಇಲಾಖೆಯಲ್ಲಿ. ಯಾವ್ಯಾವ ಸರ್ ಅಂದ್ರೆ ಇಲ್ಲ ಐತೆ ನೋಡ್ಗ, ಡಿಟೆಕ್ಟಿವ್ ಸಬ್ ಇನ್ಸ್ಪೆಕ್ಟರ್. ಇದಕ್ಕೇನಾಗಿ ಏನು ಪಾಸ್ ಮಾಡಿರ್ಬೇಕಾ ಸರ್ ಅಂದ್ರೆ ಇದಕ್ಕೆ ಡಿಗ್ರಿ ಪಾಸ್ ಮಾಡಿರ್ಬೇಕು, ಪದವಿ ಪದವಿ ಮತ್ತು ಯಾವ ಪದವಿ ಸರ್ ಅಂತ ಕೇಳಿದ್ರೆ ಇಂಜಿನಿಯರು ಇಂಜಿನಿಯರ್ ಓದಿರ್ಬೇಕು ಅಥವಾ ಲಾ ಓದಿರ್ಬೇಕಂತ, ಓಕೆನಾ? ನಾರ್ಮಲ್ ಡಿಗ್ರಿ ಇದ್ರೆ ನಡೆಯೋಲ್ಲ, ಇಂಜಿನಿಯರ್ ಓದಿರ್ಬೇಕು ಅಥವಾ ಲಾ ಓದಿರ್ಬೇಕ್ರೆ. ಯಾವ್ದು ಡಿಟೆಕ್ಟಿವ್ ಸಬ್ ಇನ್ಸ್ಪೆಕ್ಟರ್ ಔಟ್ರ್ ಸಮೇತ ಕಾಲ್ ಫಾರ್ಮ್ ಆತವಂತೆ ನೋಡ್ರಿ. ಕಲ್ಯಾಣ ಕರ್ನಾಟಕದಲ್ಲಿ ಐದು ಪೋಸ್ಟ್ ಅದಾವೆ, ಮತ್ತು ನಾನ್ ಎಚ್ ಕೆದಲ್ಲಿ ಕಲ್ಯಾಣ ಇತರ ಕರ್ನಾಟಕದಲ್ಲಿ ಹದಿನೈದು ಪೋಸ್ಟು, ಟೋಟಲ್ ಇಪ್ಪತ್ತು ಪೋಸ್ಟು ಡಿಟೆಕ್ಟಿವ್ ಸಬ್ ಇನ್ಸ್ಪೆಕ್ಟರ್ ಕರಿತಾನಂತೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ನೋಟಿಸ್. ಮತ್ತೆ ಎಲ್ಲ ಸಿವಿಲ್ ಪಿ ಎಸ್ ಐ ಮತ್ತು K S I S F ಎಲ್ಲೋ ಕಾಲ್ ಫಾರ್ಮ್ ಆತವ. ಈ ಫಸ್ಟ್ ಯಾವ್ದು ಆತದಂದ್ರೆ detective sub inspector call form ಆತದ. ಆಮೇಲೆ ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ಅಂದ್ರೆ ಸಿ ಆರ್ ಅಥವಾ ಡಿ ಎ ಆರ್ ಇವು ಕಾಲ್ಫಾರ್ಮ್ ಆತಾವ. ಕಲ್ಯಾಣ ಕರ್ನಾಟಕದಾಗ ಎಷ್ಟು ಅಂತ ಕೇಳಿದ್ರೆ ಎರಡುನೂರ ಎಪ್ಪತ್ತೈದು ಪೋಸ್ಟು. ನಾನ್ ಎಚ್ ಕೆದಾಗ ಒಂದು ಸಾವಿರದ ಮುನ್ನೂರ ಎಪ್ಪತ್ತೈದು ಪೋಸ್ಟ್ಗಳು ಕಾಲ್ಫಾರ್ಮ್ ಆತಾವ. ಇದೇ ತಿಂಗಳದಾಗ ಆಗ್ಬೋದು, ನೆಕ್ಸ್ಟ್ ತಿಂಗಳಾಗ್ಬೋದು. ಆದಷ್ಟು ಬೇಗ ಏನಂತ ಕೇಳಿದ್ರೆ ಎಕ್ಸಾಮ್ ನಡೀತದೆ. ನೋಟಿಫಿಕೇಶನ್ ಆಗಿ ಒಂದು ತಿಂಗಳದಾಗ ಅಪ್ಲಿಕೇಶನ್ ಹಾಕಕ್ಕೆ ಟೈಮ್ ಕೊಡ್ತಾನೆ. ಅದಾದ ತಕ್ಷಣನೇ ಎಕ್ಸಾಮ್ ಟಕ್ ಅಂತ ನಡೀತದೆ. ಎಕ್ಸಾಮ್ ಆದ ತಕ್ಷಣನೇ ನಿಮಗೆ ಫಿಸಿಕಲ್ ಬರ್ತದೆ. ಬೇಗ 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 ನೇಮಕ ಆಗ್ತದೆ. ಒಂದು ವರ್ಷ ಎರಡು ವರ್ಷ ತನಕ ಅವಾಗ ವೇಟ್ ಮಾಡಿಸಿದಂಗೆ ವೇಟ್ ಮಾಡಿಸಲ್ರಿ, ಬೇಗ ಬೇಗ ನೇಮಕ ಆಗ್ತದ. ಸೊ ಹಾಗಾಗಿ ನೀವು ಕರೆಕ್ಟಾಗಿ ಹೋದ್ರಿ, ಓಕೆನಾ. ಈಗ್ಲಿಂದನೇ ಕರೆಕ್ಟಾಗಿ ಟ್ವೆಂಟಿ ಫೋರ್ ಅವರ್ಸು ಸ್ಟಡಿಗೆ ಇರ್ಬೇಕು. ಟ್ವೆಂಟಿ ಫೋರ್ ಸ್ಟಡಿಯಾಗಿ ಇರ್ಬೇಕಂತಂದ್ರೆ ಅದ್ರ ಬಗ್ಗೆ ಯೋಚನೆ ಇರ್ಬೇಕ್ರಿ, ಓಕೆನಾ. ಸೊ ಹಂಗಿದ್ದಾಗ ಮಾತ್ರ ನೀವು ಅಪಾಯಿಂಟ್ ಆಗ್ತೀರ, ಇಲ್ಲಂದಿರಲ್ಲ. ನೋಡಿ ನೋಡಿ ಇಲ್ಲಿ ಸಿವಿಲ್ ಪಿ ಸಿ ಟೋಟಲ್ ಆರುನೂರ ಹದಿನಾಲ್ಕು ಪೋಸ್ಟು, ಅಂದರೆ ಎಚ್ ಕೆದಾಗ ಆರುನೂರ ಹದಿನಾಲ್ಕು ಪೋಸ್ಟ್ ಕರಿತಾರಂತೆ, ಓಕೆನಾ. ನಾಗರಿಕ ಪೊಲೀಸ್ ಕಾನ್ಸ್ಟೇಬಲ್ ಕಲ್ಯಾಣ ಕರ್ನಾಟಕದಲ್ಲಿ ಆರುನೂರ ಹದಿನಾಲ್ಕು ಪೋಸ್ಟು. ಮತ್ತು ರಿಸರ್ವ್ ಪೊಲೀಸ್ ಕಾನ್ಸ್ಟೇಬಲ್ ಐನೂರ ಮೂವತ್ತೆರಡು ಪೋಸ್ಟ್ ಏನು ಸರ್ ಅಂತ ಕೇಳಿದ್ರೆ ಕಲ್ಯಾಣ ಕರ್ನಾಟಕದಾಗ. ಮತ್ತು ಕಲ್ಯಾಣ ಕರ್ನಾಟಕೇತರ ಅಂದ್ರೆ ನಾನ್ ಎಚ್ ಕೆದಾಗ ಹದಿನೈದು ನೂರು ಪೋಸ್ಟ್ ಕರಿತಾರಂತೆ. ಟೋಟಲ್ ಎರಡು ಸಾವಿರದ ಮೂವತ್ತೆರಡು ಅದು. ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ಅಂದ್ರೆ ಕೆ ಎಸ್ ಐ ಎಸ್ ಎಫ್ದಾಗ ಎಚ್ ಕೆದಾಗ ಮುನ್ನೂರ ನಲವತ್ತು ಕರಿತಾನಂತೆ. ಟೋಟಲ್ ಮುನ್ನೂರ ನಲವತ್ತು ಕೆ ಎಸ್ ಎಸ್ ಎಫ್ ಕರಿತಾನೆ ಎಚ್ ಕೆದಾಗ, ಓಕೆನಾ. ಸೊ ನೀವು ಮಾತ್ರ ರೆಡಿಯಾಗಿರಿ. ಮತ್ತು ಜಿಲ್ಲಾವಾರು ಯಾವ್ಯಾವ ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ಪೋಸ್ಟ್ಗಳದಾವೆ, ಓಕೆನಾ. ಔಟ್ರ್ ನೋಡೋಣ ಇಲ್ಲಿ ನೋಡ್ರಿ. ಇಲ್ಲಿ ಪ್ರಮುಖವಾಗಿ ಸಿ ಆರ್ ಡಿ ಆರ್ ಅದು ಎ ಪಿ ಸಿ ಅಂತಂದರೆ ಅರ್ಮ ಪೊಲೀಸ್ ಕಾನ್ಸ್ಟೇಬಲ್. ಬೆಂಗಳೂರು ಸಿಟಿಯಾಗ ಕಲ್ಯಾಣ ಕರ್ನಾಟಕದ ಮೀಸಲಾತಿ ಅರವತ್ತೈದವ್ರು. ನಾನ್ ಎಚ್ ಕೆದಾಗ ಎಷ್ಟು ಕರಿತಾನೆ ಸರ್ ಅಂತ ಕೇಳಿದ್ರೆ ಏಳ್ನೂರು ಕರಿತಾನಂತೆ. ನಾನ್ ಎಚ್ ಕೆದಾಗ ಟೋಟಲ್ ಏಳ್ನೂರು post C R C R ಕರಿತಾನೆ, ಆಯಿತಾ. ನೆಕ್ಸ್ಟು ಮೈಸೂರು ಸಿಟಿ. ಮೈಸೂರು ಸಿಟಿಯಾಗ ಟೋಟಲ್ ನಾನ್ ಎಚ್ ಕೆದಾಗ ಎಷ್ಟು ಸರ್ ಅಂತ ಕೇಳಿದ್ರೆ ಅರವತ್ತೆರಡು ಪೋಸ್ಟ್ ಕರಿತಾನೆ ನೋಡಿ, ಅರವತ್ತೆರಡು ಪೋಸ್ಟು ಮೈಸೂರು ಸಿಟಿ, ಆಯಿತಾ. ನೆಕ್ಸ್ಟು ಹುಬ್ಳಿ ಧಾರವಾಡ ಸಿಟಿ, ಇದ್ರಾಗ ಮೂವತ್ತೈದು ಪೋಸ್ಟ್ ಕರಿತಾನೆ. ಇವೆಲ್ಲ ಗೊತ್ತಿರಲಿ, ಇದು ಮಂಗಳೂರು ಸಿಟಿಯಾಗ ಕರೆದಲ್ಲ, ಜೀರೋ ಐತೆ ಅಂದ್ರೆ ಕರೆದಲ್ಲ. ಒಟ್ಟ ಜಿಲ್ಲಾವಾರ ಬಿಡುಗಡೆ ಮಾಡ, ನೀವು ಎಲ್ಲಿ ಹಾಕ್ತಾರೆ ಅಲ್ಲಿ ಅಪಾಯಿಂಟ್ ಆಗ್ತಾರೆ ನೋಡ್ರಿ. ಬೆಳಗಾವಿ ಸಿಟಿದಾಗ ಇಪ್ಪತ್ತೊಂಬತ್ತು, ಕಲಬುರಗಿ ಸಿಟಿದಾಗ ನೋಡ್ರಿ ಕಲ್ಯಾಣ ಕರ್ನಾಟಕದಲ್ಲಿ ಐವತ್ತೆರಡು ಪೋಸ್ಟ್ ಅದಾವೆ, ಐವತ್ತೆರಡು ಪೋಸ್ಟ್ ಅದಾವೆ. ನಾನ್ ಎಚ್ ಕೆದಾಗ ಐದು ಪೋಸ್ಟ್, ಟೋಟಲ್ ಐವತ್ತೇಳು ಆಯ್ತು. ಅವೆಲ್ಲ ಜೀರೋ ಅದಾವ. ಮತ್ತು ಕೋಲಾರದಾಗ ಒಂದು ಮೂರು ಪೋಸ್ಟ್ ಕರಿತಾನೆ, ಕೆ ಜಿ ಎಫ್ನಾಗ ಒಂದು ಇಪ್ಪತ್ತೊಂದು ಪೋಸ್ಟ್ ಕರಿತಾನೆ, ಓಕೆನಾ. ಸಿ ಆರ್ ಡಿ ಆರ್ ಅವು, ಆಯಿತಾ. ನೆಕ್ಸ್ಟು ರಾಮನಗರ ಜಿಲ್ಲೆಯಲ್ಲಿ ಎರಡು ಪೋಸ್ಟ್ಗಳನ್ನು ಕರಿತಾನೆ. ರಾಮನಗರ ಜಿಲ್ಲೆಯಲ್ಲಿ ಕೇಳಿದ್ರೆ ಎರಡು ಪೋಸ್ಟ್ಗಳನ್ನು ಕರಿತಾನೆ. ಚಿಕ್ಕಮಗಳೂರು ಮೂವತ್ತಾರು, ಮೈಸೂರಾಗ ಇಪ್ಪತ್ತೊಂಬತ್ತು, ಚಾಮರಾಜನಗರದಾಗ ನಾನ್ ಎಚ್ ಕೆದಾಗ ಕೆಲವಷ್ಟು ಹದಿನೇಳು, ಮತ್ತು ಹಾಸನದಾಗ ಎಂಟು ಪೋಸ್ಟ್ ಕರಿತಾನಂತೆ. ಕೊಡಗುನಾಗ ಮೂವತ್ತೊಂದು, ಮಂಡ್ಯದಾಗ ಮೂವತ್ತೈತೆ, ಮತ್ತು ದಾವಣಗೆರೆಯಾಗ ಒಂಬತ್ತೈತೆ. ಇವೆಲ್ಲ ನಾನ್ ಎಚ್ ಕೆ ಎಚ್ ಕೆದಾಗೆಲ್ಲ ಎಲ್ಲ ಜೀರೋ ಜೀರೋ ಅದ ನೋಡ್ರಿ. ಶಿವಮೊಗ್ಗದಾಗ ಐವತ್ನಾಲ್ಕು, ಚಿತ್ರದುರ್ಗದಾಗ ನಲ್ವತ್ತೊಂದು ಪೋಸ್ಟ್ ಅದಾವೆ. ಚಿತ್ರದುರ್ಗ ಎಷ್ಟು ಅಂತ ಕೇಳಿದ್ರೆ ನಲ್ವತ್ತೊಂದು ಪೋಸ್ಟ್ ಅದಾವೆ. ಹಾವೇರಿಯಾಗ ಹನ್ನೊಂದು ಹನ್ನೊಂದು, ಮಂಗಳೂರಾಗ ಇಲ್ಲ, ಮತ್ತು ಉಡುಪಿದಾಗ ಮೂವತ್ತಾರು ಪೋಸ್ಟ್ ಕರಿತಾನೆ. ಮತ್ತು ಉತ್ತರ ಕನ್ನಡದಾಗ ಕಾರವಾರದಾಗ ಇಪ್ಪತ್ತು ಪೋಸ್ಟ್ ಕರಿತಾನಂತೆ. ನೆಕ್ಸ್ಟು ಚಿಕ್ಕಮಗಳೂರದಾಗ ಹದಿನೇಳು ಪೋಸ್ಟ್ ಕರಿತಾನೆ ರೀ. ನೆಕ್ಸ್ಟು ಬೆಳಗಾ ಬೆಳಗಾಂ ಜಿಲ್ಲೆದಾಗ ಇಪ್ಪತ್ತೈದು ಪೋಸ್ಟ್ ಕರಿತಾನೆ, ಆಯಿತಾ. ನೆಕ್ಸ್ಟು ಗದಗ ಜಿಲ್ಲೆಯಲ್ಲಿ ಟೋಟಲ್ ಇಪ್ಪತ್ತು ಪೋಸ್ಟು. ಇದೆಲ್ಲ ನಿಮಗೆ ಪಿ ಡಿ ಎಫ್ ಸಿಕ್ಕಿರ್ತದೆ, ನೋಡ್ಕೋಬೇಕು. ನೋಡ್ರಿ, ಕಲಬುರ್ಗಿದಾಗ ಎಷ್ಟದ ಸರ್ ಅಂತ ಕೇಳಿದ್ರೆ ಹದಿನಾಲ್ಕು ಪೋಸ್ಟ್ ಇದೆ ಇದ್ರಾಗ ಅದಾವ. ಕಲ್ಯಾಣ ಕರ್ನಾಟಕ ಹೆಚ್ಚಿದಾಗ ಹನ್ನೊಂದು ಪೋಸ್ಟ್ ಏನು ಸರ್ ಅಂತ ಕೇಳಿದ್ರೆ ಒಟ್ಟ ಇದದ ನೋಡ್ರಿ ಸಿ ಆರ್. ಸೊ ನೋಡ್ಕೇರದನ್ನ ನೋಡಿ. ನಮ್ಮ ರಾಯಚೂರಾಗ ಕಲ್ಯಾಣ ಕರ್ನಾಟಕ ಟೋಟಲ್ ಹನ್ನೊಂದು ಪೋಸ್ಟ್ ಅದಾವ. ಅದ್ರ ನಮಗೆ ರಿಸರ್ವ್ ಕೇಳಿದಪ್ಪ ಅಂದ್ರೆ ಒಂಬತ್ತು ಪೋಸ್ಟ್ ಅದಾವ. ನಾನ್ ಹೆಚ್ಚಿಗೆ ಕೇಳಿದಪ್ಪ ಅಂದ್ರೆ ಎರಡು ಪೋಸ್ಟ್ ಅದಾವ, ಆಯಿತಾ. ನೆಕ್ಸ್ಟು ಬೀದರ್ದಾಗ ಏಳು ಅದಾವ, ಇಲ್ಲಿ ಎರಡು, ಟೋಟಲ್ ಒಂಬತ್ತು ಪೋಸ್ಟು. ಕೊಪ್ಪಳದಾಗ ಏಳು ಪೋಸ್ಟು, ಎಲ್ಲ ಹೆಚ್ ಕೆ ಅವು. ಯಾದಗಿರಿದಾಗ ಇಪ್ಪತ್ನಾಲ್ಕು ಪೋಸ್ಟ್ ಅದಾವ, ಅದ್ರಾಗ ಎಚ್ ಕೆ ಒಂಬತ್ತು ಪೋಸ್ಟ, ನಾನ್ ಎಚ್ ಕೆ ಹದಿನೈದು ಪೋಸ್ಟ್ ಅದಾವ, ಆಯಿತಾ. ನೆಕ್ಸ್ಟ್ ಬಳ್ಳಾರಿಯಾಗ ಇಪ್ಪತ್ತೊಂದು post H K, non H ಕೆದಾಗ ಎಂಟು ಪೋಸ್ಟ್ ಅದಾವ, ಟೋಟಲ್ ಇಪ್ಪತ್ತೊಂಬತ್ತು ಆತಾವ. ನೆಕ್ಸ್ಟು ವಿಜಯನಗರ ಜಿಲ್ಲೆ, ಹೊಸ ಜಿಲ್ಲೆ ಆಗ್ಯದಲ್ಲ, ಅದ್ರಾಗ ತೊಂಬತ್ತಾರು ಪೋಸ್ಟ್ ಅದಾವ, ಓಕೆನಾ. ನೋಡಿ ಇಲ್ಲೇ ಜಾಸ್ತಿ ಅದ ನೋಡು. ನಮ್ಮ ಕಲ್ಯಾಣ ಕರ್ನಾಟಕದಾಗ ಅತಿ ಹೆಚ್ಚು ಇರ್ತಕ್ಕಂಥದ್ದು ವಿಜಯನಗರ ಜಿಲ್ಲೆಯಲ್ಲಿ, ಕರ್ನಾಟಕದ ಮೂವತ್ತೊಂದನೇ ಜಿಲ್ಲೆ ಹೋದಿಲ್ಲ ನೋಡ್ರಿ. ಎಚ್ ಕೆದಾಗ ತೊಂಬತ್ತಾರು ಪೋಸ್ಟ್ ಅದಾವ, ತೊಂಬತ್ತಾರು ಪೋಸ್ಟು. I think ಕಲ್ಯಾಣ ನಮ್ಮ ಎಚ್ ಕೆದಾಗ ಏನಾದ್ರು ಕರೆದ್ರೆ ಅತಿ ಹೆಚ್ಚು ಪೋಸ್ಟು ತೊಂಬತ್ತಾರು ವಿಜಯನಗರ ಜಿಲ್ಲೆದಾಗ. ಓಕೆ, ನಾಮೇ ಬಿಟ್ರೆ ಕಲಬುರಗಿ ಜಿಲ್ಲೆದಾಗ ಬರ್ತದೆ. ನಾನ್ ಎಚ್ ಕೆದು ರಿಸರ್ವೇಷನ್ ಇಪ್ಪತ್ತೈದು ಇರ್ತದೆ, ಟೋಟಲ್ ನೂರ ಇಪ್ಪತ್ತೊಂದು ಪೋಸ್ಟ್ ಕರಿತಾನೆ. ಓಕೆ, ನೆಕ್ಸ್ಟ್ ನೋಡಿ, ಕೆ ಆರ್ ಪಿ ಮೌಂಟೆಡ್ ಕಂಪ್ನಿಯಾಗ ಮೂವತ್ತೆರಡು ಪೋಸ್ಟ್ ಕರಿತಾನೆ, ಟೋಟಲ್ ಹದಿನಾರು ನೂರ ಐವತ್ತು ಪೋಸ್ಟ್ಗಳು. ಎಲ್ಲಿ? ಅರ್ಮೋ ಪೊಲೀಸ್ ಕಾನ್ಸ್ಟೇಬಲ್. ನೆಕ್ಸ್ಟು ಈಗ ಸಿವಿಲ್ ಪಿ ಸಿ ರೀ, ಸಿವಿಲ್ ಪಿ ಸಿ. ನೆಕ್ಸ್ಟ್ ಇದಕ್ಕೆ ಗೊತ್ತಿರ್ಬೇಕಾ ಸರ್, ಇದಕ್ಕೆ ಎಷ್ಟು ಓದಿರ್ಬೇಕಾ sir? C A R C C A R ಅಥವಾ ಡಿ ಎ ಆರ್ ಇದಕ್ಕೆ ಅಪ್ಲೈ ಮಾಡ್ಬೇಕಾದ್ರೆ ಎಷ್ಟು ಓದಿರ್ಬೇಕಂದ್ರೆ ಹತ್ತನೇ ಕ್ಲಾಸ್ ಓದಿದ್ರೆ ಸಾಕು. ಟೆಂತ್ ಟೆಂತ್ ಕ್ವಾಲಿಫಿಕೇಷನ್ ಟೆಂತ್ ಐತಿದು, ಆಯಿತಾ. Next K S R P K S R P K S ಇದಕ್ಕೆ ಎಷ್ಟೈತೆ ಸರ್ ಎಜುಕೇಷನ್ ಅಂತ ಕೇಳಿದ್ರೆ ಹತ್ತು ಹತ್ತನೇ ಕ್ಲಾಸ್ ಓದಿದ್ರೆ ಸಾಕು, ನೀವು ಅಪ್ಲೈ ಮಾಡ್ಬೋದು, ಓಕೆನಾ. ಬಟ್ ಸಿವಿಲ್ ಪಿ ಸಿಗೆ ಮಾತ್ರ. ಮತ್ತು ಏಜ್ ಲಿಮಿಟ್ ಗೊತ್ತಿರಲಿ, ಈಗ ಪ್ರೆಸೆಂಟ್ ಏಜ್ ಲಿಮಿಟ್ ಎಷ್ಟೈತೆ ಸರ್ ಅಂತ ಕೇಳಿದ್ರೆ ಇಪ್ಪತ್ತೇಳು ವರ್ಷ ಐತೆ ಅದಲ್ಲ, ಅದು ಹದಿನೆಂಟು ವರ್ಷ ಇಪ್ಪತ್ತೇಳು ವರ್ಷ ಐತೆ. ಮತ್ತು ಅದು ಒಂದು ಬಾರಿ ಅನ್ವಯಿಕವಾಗುವಂತೆ ಏಜನ್ನು ಎಕ್ಸ್ಟೆಂಡ್ ಮಾಡ್ತೀವಿ ಅಂತ ಕೇಳಿ ಹೇಳ್ಯಾರ. ಅದು ನೋಡ ನೋಟಿಫಿಕೇಶನ್ ಆದಮೇಲೆ ಗೊತ್ತಾಯ್ತು ಎಷ್ಟು ವರ್ಷ ಎಕ್ಸ್ಟೆಂಡ್ ಮಾಡ್ತಾರಂತ, ಇದು ಗೊತ್ತಿರಲಿ. ಮತ್ತು ಎಷ್ಟನೇ ಕ್ಲಾಸ್ ಓದಿರ್ಬೇಕು, ಹತ್ತನೇ ಕ್ಲಾಸ್ ಓದಿರ್ಬೇಕು, ಆಯಿತಾ. ನೆಕ್ಸ್ಟ್ ನೋಡಿ, ಈಗ civil P C civil P C ಕರಿತಾನೆ ಅಂತ ಹೇಳೋಣ. ಸಿವಿಲ್ ಪಿ ಸಿ ಎಲ್ಲೆಲ್ಲಿ ಅದಾವೆ ಸರ್ ನೋಡ್ರಿ, ನೂರ ಮೂವತ್ತು ಪೋಸ್ಟ್ಗಳು ಬೆಂಗಳೂರು ಸಿಟಿಯಾಗ ಅದಾವೆ. ಬೆಂಗಳೂರು ಸಿಟಿಗೆ ನೂರ ಮೂವತ್ತು ಪೋಸ್ಟ್ಗಳು ಅದಾವಂತೆ. ಸೊ ಗೊತ್ತಿಲ್ಲ, ಇವೆಲ್ಲ ಜೀರೋ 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 ಅದಾವೆ ನೋಡ್ರಿ. ಇಲ್ಲಿ ಐತೆ ನೋಡಿ, ಸಿ ಪಿ ಸಿ ಹುದ್ದೆಗಳ ನೇಮಕಾತಿ ಕಲ್ಯಾಣ ಕರ್ನಾಟಕದಿದ್ದೆಲ್ಲ. ಕಲ್ಯಾಣ ಕರ್ನಾಟಕದ ಎಷ್ಟದ ಸರ್ ಅಂತ ಕೇಳಿದ್ರೆ ನೂರ ಮೂವತ್ತು ಪೋಸ್ಟ್ಗಳನ್ನು ನೋಟಿಫಿಕೇಶನ್ ಆಗ್ತದಂತೆ. ಆಮೇಲೆ ಕಲಬುರಗಿಯಲ್ಲಿ ನೂರ ಹದಿನಾಲ್ಕು ಪೋಸ್ಟ್ಗಳು, ಕಲಬುರಗಿದಾಗ ನೂರ ಹದಿನಾಲ್ಕು ಪೋಸ್ಟ್ಗಳು ಕರೆಕ್ಟ್ ತಾನೆ? ಹಾಂ, ಕಲಬುರಗಿದಾಗ. ನೆಕ್ಸ್ಟು ರಾಯಚೂರಾಗ ಅರವತ್ನಾಲ್ಕು ಪೋಸ್ಟ್ಗಳು ಕರಿತಾನೆ, ಓಕೆನಾ. ಅರವತ್ನಾಲ್ಕು ಪೋಸ್ಟ್ಗಳು ನಮ್ಮ ರಾಯಚೂರಾಗ ಕರಿತಾನಂತೆ. ನೆಕ್ಸ್ಟು ಆಯಿತಾ? ನೆಕ್ಸ್ಟು ಬೀದರ್ ಜಿಲ್ಲೆದಾಗ ಎಂಬತ್ತೈದು ಪೋಸ್ಟ್ಗಳು, ಕೊಪ್ಪಳದಾಗ ಮೂವತ್ತೈದು, ಯಾದಗಿರಿಯಾಗ ಇಪ್ಪತ್ತೇಳು, ನೆಕ್ಸ್ಟು ಬಳ್ಳಾರಿಯಾಗ ನಲವತ್ತು ಪೋಸ್ಟ್ಗಳು, ಆಯಿತಾ? ನೆಕ್ಸ್ಟು ವಿಜಯನಗರ ಜಿಲ್ಲೆಯಲ್ಲಿ ಅರವತ್ತಾರು ಪೋಸ್ಟ್ಗಳು, ನೆಕ್ಸ್ಟು ರೈಲ್ವೆದಾಗ ನಾಲ್ಕು ಪೋಸ್ಟ್ಗಳು, ಟೋಟಲ್ ಆರುನೂರ ಹದಿನಾಲ್ಕು ಪೋಸ್ಟ್ಗಳು ಕಲ್ಯಾಣ ಕರ್ನಾಟಕದಲ್ಲಿ ಕರಿತೀವಂತಂದು ಕೃಷಿ ಹಾಕ್ಯಾರ ನೋಡ್ರಿ. ಕಲ್ಯಾಣ ಕರ್ನಾಟಕದ ಕಲ್ಯಾಣ ಕರ್ನಾಟಕದಲ್ಲಿ ಟೋಟಲ್ ಇವು ಪೋಸ್ಟ್ಗಳನ್ನು ಕರಿತೇನೆ. ಸೊ ಹಾಗಾಗಿ ನೀವು ರೆಡಿ ಆಗಿರಿ. ಆಯಿತು, ಇಷ್ಟೇನಂತ ಕೇಳಿದ್ರೆ ಒಂದು ಲೆಟ್ರನ್ನ ಹೊಡಿಸಿರ್ತಕ್ಕಂಥದ್ದು. ಸೊ ಈಗ ಇಷ್ಟು ದಿನ ನೇಮಕಾತಿ ಆಗಿದ್ದಿಲ್ಲ, ಭಾಳ ಕಷ್ಟ ಇತ್ತು, ಅದು ಇದು ಅಂತ ಏನೋ ಪ್ರಾಬ್ಲಮ್ ಬಂದು ಪ್ರಾಬ್ಲಮ್ ಬಂದು ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಇನ್ಮೇಲಿದ್ದ ಕರೆಕ್ಟಾಗನ ಹೋದ್ರಿ, ಅರ್ಥ ಆಯ್ತು ರೀ. ಸೊ ಇನ್ನೊಂದು ಎರಡು ಮೂರು ತಿಂಗಳದಾಗ ಎಕ್ಸಾಮ್ ನಡೀತದೆ, ಖಂಡಿತವಾಗಿ ನಡೀತದೆ. ಮೇ ಬಿ ನವಂಬರ್ದಾಗ ನಡಿಬೋದು ಅಥವಾ ಡಿಸೆಂಬರ್ದಾಗ ನಡಿಬೋದು ಎಕ್ಸಾಮ್. ಜನವರಿಗಂತೂ ನಡೆದೇ ನಡೀತದ್ರೆ. ಸೊ ಆದಷ್ಟು ಬೇಗ ಫುಲ್ಲು ಸ್ಪೀಡಾಗಿ ನಿಮ್ಮದು ಎಲ್ಲ ಇದು ಕೆ ಎಸ್ ಇದು ಯಾವುದಪ್ಪ ಕೆ ಪಿ ಎಸ್ ಸಿ ಆಗಿರ್ಬೋದು, ಕೆ ಇ ಆಗಿರ್ಬೋದು, ಅವ್ರು ನಡೆಸ್ತಕ್ಕಂಥ ಒಂದು ಪ್ರೋಸೆಸ್ ಐತಲ್ಲ, ಅದಕ್ಕಿಂತ ಭಾಳ ಸ್ಪೀಡ್ ಯಾವುದು ಸರ್ ಅಂದ್ರೆ ನಮ್ಮದು ಕೆ ಎಸ್ ಪಿ ರೀ, ಕರ್ನಾಟಕ ಸ್ಟೇಟ್ ಪೊಲೀಸು. ಎರಡು ಮೂರು ತಿಂಗಳದಾಗ ಎಕ್ಸಾಮ್ ಮುಗಿಸಿ ಆರ್ಡರ್ ಕಾಪಿಗಳು ಸಮೇತ ಕೊಡ್ತಾನೆ. ಎಕ್ಸಾಂಪಲ್ ಎರಡು ಸಾವಿರದ ಹದಿನಾರರ ಒಂದು ನೋಟಿಫಿಕೇಶನ್ ರೀ. ಇಲ್ಲಿ ಯಾರು ಅಪಾಯಿಂಟ್ ಆಗ್ಯಾರ ಅವ್ರನ್ನ ಕೇಳಿ ಎಷ್ಟು ಸ್ಪೀಡಾಗಿ ಪ್ರೋಸೆಸ್ ಆಯ್ತಂತ. ಎರಡು ಸಾವಿರದ ಹದಿನಾರರಾಗ ಎಕ್ಸಾಮ್ ಬರೆದ್ರಲ್ಲ, ಈ ಎಕ್ಸಾಮ್ ಯಾವಾಗ ನಡೀತಂದ್ರೆ ಡಿಸೆಂಬರ್ ಐದನೇ ತಾರೀಕಿಗೆ ನಡೀತದೆ ಎರಡು ಸಾವಿರದ ಹದಿನಾರಾಗ. ಡಿಸೆಂಬರ್ ಐದನೇ ತಾರೀಕಿಗೆ ನೋಡಿ ಹೇಳ್ತೀನಿ ನೋಡ್ರಿ, ಡೇಟ್ ನೋಡಿದ್ರೆ ಗೊತ್ತಾಗ್ತದೆ ನಿಮಗೆ. ಡಿಸೆಂಬರ್ ಐದನೇ ತಾರೀಕಿಗೆ ಎಕ್ಸಾಮ್ ನಡೆದು ನಡೆಸಿದ್ರು. ರಿಸಲ್ಟ್ ಯಾವಾಗ ಇದು ಫಿಸಿಕಲ್ ಫಿಸಿಕಲ್ ಲೀಸ್ಟ್ ಬಿಟ್ಟಿದ್ದ ಜನವರಿ ಹತ್ತನೇ ತಾರೀಕಿಗೆ. ನೋಡಿ, ಒಂದು ತಿಂಗಳದಾಗ ಲೀಸ್ಟ್ ಬಿಟ್ಬಿಟ್ರು. ಜನವರಿ ಹತ್ತನೇ ತಾರೀಕಿಗೆ ಫಿಸಿಕಲ್, ಮತ್ತು ಇಪ್ಪತ್ತನೇ ತಾರೀಕಿಗೆ ಮುಗಿಸ್ಬಿಡ್ತಾರೆ. ಒಂದು ಹತ್ತು ದಿನದಾಗ ಮುಗಿಸ್ಬಿಟ್ರು. ಇಪ್ಪತ್ತನೇ ತಾರೀಕಿಗೆ ಫಿಸಿಕಲ್ ಮುಗಿಸ್ಬಿಟ್ರು. ನೆಕ್ಸ್ಟು ಅದೇ ಜನವರಿ, ಅದೇ ತಿಂಗಳ ಜನವರಿ ಮೂವತ್ತೊಂದನೇ ತಾರೀಕಿಗೆ ಲೀಸ್ಟ್ ಬಿಟ್ಬಿಟ್ರು ಕ್ಲಾಸ್. ಎಷ್ಟು ತಿಂಗಳದಾಗ? ಡಿಸೆಂಬರ್ ಐದನೇ ತಾರೀಕಿಗೆ ಎಕ್ಸಾಮ್ ಬರೆದಾರೆ, ಜನವರಿ ಮೂವತ್ತನೇ ಮೂವತ್ತೊಂದನೇ ತಾರೀಕಿಗೆ ಫಿಸಿಕಲ್ ಮುಗಿಸಿ ಲೀಸ್ಟ್ ಬಿಟ್ಟಾರೆ. ಯಾಕಂದ್ರೆ ಅವಾಗ ಏನಂತ ಏನಾಗಿತ್ತಂದ್ರೆ ಹೈಕೋರ್ಟ್ನವ್ರು ಹೇಳಿದರು, ಆದಷ್ಟು ಬೇಗ ನೀವು ನೇಮಕಾತಿಯನ್ನು ಮಾಡ್ಕೇರಿ ಪಿ ಪೊಲೀಸನ್ನು ಅಂತಂದು. ಸೊ ಹಾಗಾಗಿ ಒಂದೇ ತಿಂಗಳದಾಗ ನೇಮಕಾತಿಯನ್ನು ಮಾಡಿದರು. ಸೊ ಆ ಒಂದು ಪ್ರೋಸೆಸ್ ಇಲ್ಲಿ ನಡೆಯುವ ಚಾನ್ಸ್ ಇರ್ತದೆ, ಓಕೆನಾ? ಎರಡು ಮೂರು ತಿಂಗಳದಾಗ ಎಕ್ಸಾಮ್ ನಡೆಯುವ ಚಾನ್ಸ್ ಇರ್ತದೆ. ಸೊ ಹಾಗಾಗಿ ನೀವು ಬಿಡಬಾಡ್ರಿ, ಚೆನ್ನಾಗಿ ಹೋದ್ರೆ, ಓಕೆನಾ? ಮತ್ತು ಸಮಸ್ಯೆಗಳು ಹಲವಾರು ಇರ್ತದೆ, ದುಡ್ಡಿಲ್ಲ ಅದು ಇಲ್ಲ ಅಂತ. ಸಮಸ್ಯೆ ಇಲ್ಲಾರ್ದ ಜಗತ್ತಿನಲ್ಲಿ ಯಾರೂ ಇಲ್ಲ ರೀ, ಓಕೆನಾ? ಸೊ ಚೆನ್ನಾಗಿ ಹೋದರೆ. ಮತ್ತು ಇದೇ ನಮ್ಮ ರಮೇಶ್ ಸರ್ ಅವರ ಒಂದು ನೇತೃತ್ವದಲ್ಲಿ ಒಂದು ಬ್ಯಾಚನ್ನು ಸಮಿತಿಗೆ ಪ್ರಾರಂಭಿಸಲಿದ್ದೇವೆ. ಸೊ ಅದಕ್ಕೂ ಕೂಡ ಜಾಯ್ನ್ ಆಗಿರಿ. ನಾನು ಮಾತ್ರ ಇಲ್ಲಿ ಕರೆಂಟ್ ಅಫೇರ್ಸು ಒಂದು ಇಯರ್ ಕರೆಂಟ್ ಅಫೇರ್ಸು ನಿಮಗೆ ಫುಲ್ಲು ಪರ್ಫೆಕ್ಟಾಗಿ ಮಾಡಿಸ್ಕೊಡ್ತೇನೆ ನಾನು. ಒಟ್ಟು ಒಂದು ಕ್ವಶನ್ ಮಿಸ್ ಆಗಬಾರ್ದು, ಆ ರೀತಿ ನಿಮಗೆ ಹೇಳ್ಕೊಡ್ತಿದ್ದೇನೆ. ಮತ್ತು ಈ ಒಂದು ಬ್ಯಾಚಲ್ಲಿ ಕರ್ನಾಟಕದಲ್ಲಿ ಇರ್ತಕ್ಕಂಥ ಪ್ರಖ್ಯಾತ ಶಿಕ್ಷಕರ ಸಮಿತಿಗೆ ಪಾಠ ಮಾಡ್ತಾರೆ. ಒಟ್ಟು ನಿಮಗೆ ಪೊಲೀಸ್ ಆಗೋವರೆಗೂ ನಾವು ಬಿಡಲ್ರಿ, ಆ ರೀತಿ ಕ್ಲಾಸ್ಗಳನ್ನು ಮಾಡ್ತೇನೆ. ನಾನು ಮಾತ್ರ ಇಲ್ಲಿ ಡೈಲಿ ತರಗತಿಯನ್ನು ತೆಗೆದುಕೊಳ್ತೇನೆ. ಮತ್ತು ಪಿ ಸಿ ಕ್ವಶನ್ ಪೇಪರ್ ಮಾತ್ರ ತ್ರೀ ಸಿಕ್ಸ್ಟಿ ಲೆವೆಲಲ್ಲಿ ಈ ಒಂದು ತರಗತಿಗಳಲ್ಲಿ ನಾನು ತಗೊತೀನಿ ರೀ. ಕರೆಂಟ್ ಅಫೇರ್ಸ್ ಮಾತ್ರ ನೆಕ್ಸ್ಟ್ ಲೆವೆಲಾಗಿರ್ತದೆ. ಯಾರ್ಯಾರು ನನ್ನ ಕರೆಂಟ್ ಅಫೇರ್ಸ್ಗಳನ್ನು ಕೇಳಿರ್ತಾರೆ ನಿಮಗೆಲ್ಲ ಗೊತ್ತದ. ಮತ್ತು ಈಗಾಗಲೇ ಯಾರಾದರೂ ಅಪಾಯಿಂಟ್ ಆಗಿದ್ರೆ ಅವ್ರನ್ನ ಕೇಳಿ ನೋಡಿ ನಮ್ಮ ಕ್ಲಾಸ್ಗಳು ಹೆಂಗಿರ್ತದಂತ. ಓಕೆನಾ? ಆಯಿತು, ಎಲ್ಲರಿಗೂ ಧನ್ಯವಾದಗಳು. ಆದಷ್ಟು ಬೇಗ ಅಂತ ಕೇಳಿದ್ರೆ ನಾವು ಬ್ಯಾಚನ್ನು ಸ್ಟಾರ್ಟ್ ಮಾಡ್ತಿದ್ದೀವಿ. ಸೊ ನೀವು ಜಾಯ್ನ್ ಆಗಂಗಿದ್ರೆ ಜಾಯ್ನ್ ಆಗ್ಬೋದ್ರಿ. ಓಕೆನಾ? ಇವತ್ತಿಂದನೇ ಚೆನ್ನಾಗಿ ಓದ್ರಿ. ಓಕೆನಾ? ಇಷ್ಟು ದಿನ ಓದಿಲ್ಲ ಸರ್, ಅದು ಕೆಲ್ಸಕ್ಕೆ ಹೋಗಿದ್ವಿ, ಅದು ಇದು ಪರವಾಗಿಲ್ಲ. ಯಾಕಂದರೆ ಏನೋ ಮಾಡ್ಬೇಕಾದ್ರೂ ಕಾರಣ ಹೇಳ್ಬಾರ್ದ್ರಿ, ಅರ್ಥತ್ರಿ? ಕುಂಟು ನೆಪನ ಹೇಳ್ಬಾಡ್ರಿ. ಒಂದು ತಿಂಗ್ಳದಾಗ ಓದಿ ಪಿ ಸಿ ಆಗಿದ್ದು ಇತಿಹಾಸನ ಸಮಿತಿಗೆ ಐತಿ, ಅರ್ಥತ್ರಿ? ಒಂದು ತಿಂಗ್ಳದಾಗ ಓದಿ ಪಿ ಸಿ ಆಗ್ಬೋದ್ರಿ, ಪೊಲೀಸ್ ಅಪಾಯಿಂಟ್ ಆಗ್ಬೋದು, ಅರ್ಥತ್ರಿ? ಆಗಲ್ಲ ಎಂಬ ಮಾತೇ ಬರಬಾರ್ದು. ಆಯಿತು, ಎಲ್ಲರಿಗೂ ಧನ್ಯವಾದಗಳು. ಮತ್ತು ನಾವು ಓಕೆನಾ, ಮತ್ತೆ ನಾವು ಪಿ ಸಿ ಸಂಬಂಧಪಟ್ಟಂಗೆ ತರಗತಿಗಳು ಇನ್ಮೇಲಿದ್ದ ಇದೇ ಒಂದು ಯೂಟ್ಯೂಬ್ ಚಾನಲಲ್ಲಿ ತೆಗೆದುಕೊಳ್ತೇನೆ. ಸೊ ಎಲ್ಲರಿಗೂ ಧನ್ಯವಾದಗಳು, ಶುಭ ಆಗಲಿ.